ಚುನಾವಣೆಗೆ ಆಯ್ಕೆಯಾಗಿರ್ತಕ್ಕಂಥ ಶಿಲ್ಪಮುರಳಿ ಅವರಿಗೆ ನೆನೆಸ್ತಾ, ಮತ್ತು ನಮ್ಮ ಯಶೋದಕ್ಕನವರು ಅಲ್ಲಿ ಕೂತಿದ್ದಾರೆ, ಭಾಳ ಸರಳ ಅವರು. ನಮ್ಮ ಚಳ್ಳಕೆರೆ ಶಾರದಾಶ್ರಮ ಇದೆ. ಶಾರದಾಶ್ರಮ ಅಂತಂದ್ರೆ ನಮ್ಮನ್ನೆಲ್ಲ ಒಳ್ಳೆಯ ದಾರಿಗೆ ತಗೊಂಡೋಗಂಥ ಒಂದು ಕೇಂದ್ರ ಅದು. ಅದರಲ್ಲಿ ಅವರು ಶುದ್ಧ ಭಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಅವ್ರ ಮನೆ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಹತ್ರ ಬರುತ್ತೆ. ಅನೇಕ ನಿಮ್ಮಂಥ ಅಕ್ಕಂದಿರ ತಾಯಂದಿರ ಜೊತೆಗೆ ಒಳ್ಳೊಳ್ಳೆಯ ತತ್ವ ಆದರ್ಶಗಳ ಮತ್ತು ದಾರ್ಶನಿಕರ ಪ್ರವಚನ ಮಾಲಿಕೆಯನ್ನು ಅವ್ರ ಮನೆಯಲ್ಲಿ ಮಾಡ್ತಾರೆ. ಅದು ನಮ್ಮೆಲ್ಲರ ಒಳಿತಿಗಾಗಿ. ಯಶೋದಪ್ಪನವ್ರು ಏನಿದಾರಲ್ಲ, ಅವ್ರ ಮನೆಗೆ ಹತ್ತಾರು ಜನ ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಬಂದು ಒಳ್ಳೊಳ್ಳೆಯ ಸದ್ವಿಚಾರಗಳನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಆ ಒಂದು ಪುಣ್ಯ ಭಾಗ್ಯ ಆ ವಕ್ನರಿಗೆ ಸಿಕ್ಕಿದೆ, ಅವರಿಂದ ನಮಗೆ ಸಿಗ್ತಾ ಇದೆ. ಅವ್ರ ಜೊತೆಯಲ್ಲಿ ನಮ್ಮ ಅಲ್ಲಿ ನಮ್ಮ ಅಲ್ಲಿ ನಿಂತಿದ್ದಾರೆ ನಮ್ಮ ಯತೀಶ್ ಅಂತ, ಅವರು ಬಿ ಎಡ್, ಮುಂದಿನ ಭಾವಿ ಶಿಕ್ಷಕರು. ನೂರಕ್ಕೆ ನೂರು ಆಧ್ಯಾತ್ಮಿಕ ಚಿಂತನೆ ಅಳವಡಿಸ್ಕೊಂಡ್ಬಿಟ್ಟಿದ್ದಾನೆ ಹುಡುಗ. ಅನೇಕ ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥದ್ದು ಮತ್ತು ಮಕ್ಕಳಿಗೆ ಮತ್ತು ಇನ್ನೂ ಅನೇಕವಾದಂಥ ವೃದ್ಧಾಶ್ರಮಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಈ ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ಸತ್ಕಾರ್ಯಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಪ್ರಾದೇಶಿಕ ನಿರ್ದೇಶಕರು ನಮ್ಮ ಅಕ್ಕನವರು ನಿಜವಾಗ್ಲೂ ಇವತ್ತು ವರಮಹಾಲಕ್ಷ್ಮಿ ಅವ್ರಿಗೇನು ಒಂದು ಬೆಲೆ ಗೌರವ ಇದೆ ಅಷ್ಟೇ ಗೌರವ ಅಂತ ನಾನು ಹೇಳ್ತೀನಿ. ನಿಮ್ಮನ್ನ ನಗಿಸ್ತಾ ನಗಿಸ್ತಾ ಆ, ವಿಚಾರಗಳನ್ನ ಎಷ್ಟು ಅರ್ಥಗರ್ಭಿತವಾಗಿ ಮಾತಾಡಿದ್ರು ಅಲ್ವಾ? ಅವರು ನಮ್ಮನ್ನೆಲ್ಲನೂ ಕಾಪಾಡುವಂತ ಒಂದು ಶಕ್ತಿ ದೇವತೆ. ಇವತ್ತು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಗಂಡು ಮಕ್ಕಳಿಗೆ ನಾವು ಬಹಳಷ್ಟು ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ. ಹೆಣ್ಮಕ್ಳು ಹೊರಗಡೆ ಬಂದು ಮಾತಾಡೋದು ಕಡಿಮೆ. ಆದ್ರೆ ಅವ್ರು ಮಾತಾಡ್ತಾ ನಿಂತ್ಕೊಂಡ್ರೆ ನೀವು ಯಾರನ್ನು ಒಬ್ರು ಮಿಸ್ಕಾಡಿಲ್ಲ. ಅಂದ್ರೆ ಅವರ ವಿಚಾರ, ಅವರ ತತ್ವ, ಅವರ ಮಾರ್ಗದರ್ಶನ ನಿಮ್ಮೆಲ್ರಿಗೂ ಇಷ್ಟವಾಗಿದೆ ಅಲ್ವಾ? ಮತ್ತು ಅಕ್ಕರು ಹೇಳಿದ್ರು, ಇಂಥ ಒಳ್ಳೆ ವಿಚಾರ ಆದಾಗ ಏನ್ ಮಾಡ್ಬೇಕು ಅಂತ, ಚಪ್ಪಾಳೆ ತಟ್ಟಬೇಕು ಅಂತ. ಚಪ್ಪಾಳೆ ತಟ್ಟೋದ್ರಲ್ಲಿ ಹಿಂಗ್ ತಟ್ತೀವಲ್ಲ.